ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಷಷ್ಠಿ ಪೂಜೆ, ಅದರಲ್ಲೂ ಮಾರ್ಗಶಿರ ಮಾಸದಲ್ಲಿ ಬರುವಂತ ಚಂಪಾ ಷಷ್ಠಿ ಪೂಜೆ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಜೀವನದಲ್ಲಿ ಏಳಿಗೆ ಅನ್ನೋದು ತುಂಬಾ ಮುಖ್ಯ. ಅದಕ್ಕೆ ಯಾವುದೇ ರೀತಿ ದೋಷಗಳಿರಬಾರ್ದು. ಕೆಲವು ಸಲ ನಮಗೆ ಗೊತ್ತಿಲ್ಲದ ಹಾಗೆ ಜಾತಕದಲ್ಲಿರುವಂಥ ದೋಷಗಳಿಂದ ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ತುಂಬಾನೇ ಅಡೆತಡೆ ಆಗ್ತಾ ಇರುತ್ತೆ. ಇದನ್ನ ನಿವಾರಣೆ ಮಾಡ್ಕೋಬೇಕು ಅಂತಂದ್ರೆ ನಾವು ಷಷ್ಠಿ ಪೂಜೆಗಳನ್ನ ಮಾಡಬೇಕು. ಅಂದ್ರೆ ನಾಗರಕಲ್ಗಳ ಪೂಜೆ ಪ್ರತಿ ತಿಂಗಳು ಕೃಷ್ಣ ಪಕ್ಷ ಮತ್ತೆ ಶುಕ್ಲ ಪಕ್ಷದಲ್ಲಿ ಎರಡು ಷಷ್ಠಿ ಬರುತ್ತೆ. ನಿಮ್ಮ ನಿಮ್ಮ ಪೀರಿಯಡ್ಸ್ ಟೈಮನ್ನು ನೋಡಿಕೊಂಡು ಯಾವುದಾದ್ರೂ ಒಂದು ಷಷ್ಠಿನ ಆಚರಣೆ ಮಾಡ್ಬೋದು. ತುಂಬಾನೇ ಸರಳವಾದಂಥ ವಿಧಾನ. ಅದರಲ್ಲೂ ವರ್ಷದಲ್ಲಿ ಬರುವಂಥ ಕುಮಾರ ಷಷ್ಠಿ, ಸ್ಕಂದ ಷಷ್ಠಿ, ಚಂಪಾ ಷಷ್ಠಿ ಅತ್ಯಂತ ಶ್ರೇಷ್ಠವಾದಂಥದ್ದು. ಹಾಗಾಗಿ ಯಾರಾದರೂ ಷಷ್ಠಿ ಪೂಜೆ ಶುರು ಮಾಡಬೇಕು ಅಂತ ಇದ್ರೆ ಇವತ್ತಿಂದ ಮಾಡ್ಬೋದು. ಬನ್ನಿ, ಈ ಸಲದ ಚಂಪಾ ಷಷ್ಠಿ ಯಾವ ದಿನ ಇದೆ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಮತ್ತೆ ಮನೆಯಲ್ಲಿ ಹಾಗೂ ನಾಗರ ಕಲ್ಗಳ ಹತ್ರ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನ ಒಂದೇ ವಿಡಿಯೋದಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾನೇ ಸರಳವಾದಂಥ ವಿಧಾನ, ಪ್ರತಿಯೊಬ್ಬರು ಮಾಡಿ. ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಯಾರಿಗೆ ಆದ್ರೂ ಮದುವೆ ತುಂಬಾ ನಿಧಾನ ಆಗ್ತಾ ಇದೆ, ಹಾಗೆ ಸಂತಾನ ಫಲಕ್ಕೋಸ್ಕರ ಪ್ರಯತ್ನ ಪಡ್ತಾ ಇರುವಂಥವ್ರು, ಮತ್ತೆ ಯಾವುದೇ ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರು ಅರ್ಧದಲ್ಲೇ ನಿಂತು ಹೋಗ್ತಾ ಇದೆ. ಮತ್ತು ತುಂಬಾ ಜನ ಹೇಳ್ತಾ ಇದ್ರಿ ಜಮೀನುಗಳು ಸೇಲ್ ಆಗ್ತಾ ಇಲ್ಲ, ಮನೆಗಳು ಸೇಲ್ ಆಗ್ತಾ ಇಲ್ಲ, ಈ ಥರದ್ದು ಭೂಮಿಗೆ ಸಂಬಂಧಪಟ್ಟಂತ ಏನೇ ಸಮಸ್ಯೆಗಳಿದ್ರು ಕೂಡ ನೀವು ಈ ಷಷ್ಠಿ ಪೂಜೆನ ಮಾಡೋದ್ರಿಂದ ಖಂಡಿತವಾಗ್ಲೂ ಏನೇ ಅಡೆತಡೆ ದೋಷಗಳಿದ್ರು ನಿವಾರಣೆ ಆಗತ್ತೆ. ಅಲ್ಲದೆ ಸರ್ಪದೋಷ ನಿವಾರಣೆಗೋಸ್ಕರ ಎಷ್ಟೆಲ್ಲ ಖರ್ಚು ಮಾಡ್ ಖರ್ಚು ಮಾಡಿ ದೇವಸ್ಥಾನಗಳಿಗೆಲ್ಲ ಹೋಗಿ ಪರಿಸ ಪರಿಹಾರ ಪೂಜೆಗಳನ್ನ ಮಾಡಿಸ್ತಾ ಇದ್ರು ಕೂಡ ಏನು ಪ್ರಯೋಜನ ಆಗ್ತಾ ಇರಲ್ಲ. ಯಾಕೆ ಅಂದ್ರೆ ನಾವು ಪರಿಹಾರ ಪೂಜೆ, ಸಂಸ್ಕಾರ ಪೂಜೆ ಮಾಡಿಸ್ಕೊಂಡು ಬಂದ ಮೇಲೆ ತಪ್ಪದೆ ಪ್ರತಿ ತಿಂಗಳು ಷಷ್ಠಿ ಪೂಜೆನ ಮಾಡ್ಲೇಬೇಕು. ಇದು ಆಜೀವ ಪರ್ಯಂತ, ಅಂದ್ರೆ ನಾವು ಇರೋ ತನಕ ಮಾಡ್ಬೇಕು. ಆಗ ಮಾತ್ರ ಅದರ ಪೂರ್ಣ ಫಲ ನಮ್ಗೆ ಸಿಗೋದು. ಬನ್ನಿ, ಈಗ ಇದೇ ಷಷ್ಠಿ ದಿನ ಮನೆಯಲ್ಲಿ ಮತ್ತೆ ನಾಗರಕಲ್ಲತ್ರ ಯಾವ ರೀತಿ ಪೂಜೆ ಮಾಡೋದು ಅನ್ನೋದನ್ನ ಸರಳವಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಪೂಜಾ ಸಾಮಗ್ರಿಗಳನ್ನೆಲ್ಲ ಸಿದ್ಧ ಮಾಡಿ ಇಟ್ಕೊಳ್ಳಿ. ಈ ದಿನ ಬಾಳೆಹಣ್ಣು ಅಥವಾ ಹಸಿ ಹಾಲನ್ನ ದೇವರಿಗೆ ನೈವೇದ್ಯ ಮಾಡಬಹುದು. ಕೆಲವ್ರ ಮನೆಗಳಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋ ಇಟ್ಕೊಂಡಿರ್ತಾರೆ, ವಿಗ್ರಹ ಇಟ್ಕೊಂಡಿರ್ತಾರೆ, ಅಥವಾ ಬೆಳ್ಳಿ ಅಥವಾ ಹಿತ್ತಾಳೆಯ ನಾಗರನ್ನ ಇಟ್ಕೊಂಡಿರ್ತಾರೆ. ಅಂಥವ್ರು ಇದೇ ರೀತಿನೇ ಪೂಜೆ ಮಾಡಬಹುದು. ವಿಗ್ರಹಗಳಿಲ್ಲ ಅನ್ನೋರು ಗಣಪತಿ ಅಥವಾ ಶಿವಲಿಂಗ ಇದ್ರೆ ಇದೇ ರೀತಿ ಅಭಿಷೇಕ ಮಾಡಿ ಪೂಜೆ ಮಾಡಬಹುದು. ಫೋಟೋ ಇರೋರು ಅಭಿಷೇಕ ಮಾಡೋದು ಬೇಡ, ಹಾಗೆ ಪೂಜೆನ ಮಾಡಬಹುದು. ನಾನಿವತ್ತು ನಿಮಗೆ ಅಭಿಷೇಕ ಮಾಡಿ ಪೂಜೆ ಮಾಡೋ ವಿಧಾನವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸುಬ್ರಹ್ಮಣ್ಯ ಸ್ವಾಮಿ ಅವರ ಹೆಸರಲ್ಲೇ ಶುಭ್ರತೆ ಇರೋದ್ರಿಂದ ಆದಷ್ಟು ಶುದ್ಧವಾಗಿ ಮಾಡಬೇಕು. ಮತ್ತೆ ಈ ದಿನ ಉಪವಾಸ ಆಚರಣೆ ಮಾಡೋದು ತುಂಬಾ ಒಳ್ಳೇದು.
ಸಾಮಾನ್ಯವಾಗಿ ನಾನು ಯಾವುದೇ ವ್ರತ ಪೂಜೆಗಳಿಗೆ ಉಪವಾಸ ಹೇಳೋದಿಲ್ಲ, ಆದರೆ ಈ ದಿನ ಉಪವಾಸ ಮಾಡಿ ಪೂಜೆ ಮಾಡೋದು ತುಂಬ ಒಳ್ಳೆಯದು. ನಿಮ್ಮ ನಿಮ್ಮ ದೇಹ ಸ್ಥಿತಿ, ಆರೋಗ್ಯ ಸ್ಥಿತಿಯನ್ನು ಗಮನಿಸ್ಕೊಂಡು ಉಪವಾಸ ಮಾಡಿ. ಒಂದು ಹೊತ್ತು ಅಥವಾ ಎರಡು ಹೊತ್ತು ಈ ರೀತಿ ಕೂಡ ಉಪವಾಸ ಮಾಡಬಹುದು. ಮೊದಲಿಗೆ ಈ ರೀತಿ ಅಭಿಷೇಕಕ್ಕೆ ಸಿದ್ಧತೆ ಮಾಡ್ಕೊಳ್ಳಿ. ಒಂದು ಪೀಠನ ಇಟ್ಕೊಂಡು ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟು ಗಣಪತಿ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಮೊದಲು ಶುದ್ಧೋದಕ ಸ್ನಾನ, ಮೂರು ಸಲ ನೀರನ್ನು ಹಾಕಬೇಕು. ಆನಂತರ ಹಸಿ ಹಾಲಿಂದ ಅಭಿಷೇಕ ಮಾಡಬೇಕು. ಹಾಲಿಗೆ ಒಂದು ಚಿಟಿಕೆ ಅರಿಶಿನ ಪುಡಿನ ಹಾಕೋಬೇಕು. ಈ ರೀತಿ ಅಭಿಷೇಕನ ಪ್ರಾರಂಭ ಮಾಡಬೇಕು. ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ತಾ ಅಭಿಷೇಕನ ಶುರು ಮಾಡಿ. ಆ ನಂತರ ಓಂ ಸುಬ್ರಹ್ಮಣ್ಯ ಸ್ವಾಮಿಯೇ ನಮಃ ಅಂತ ಹೇಳ್ಕೊಂಡು ಅಭಿಷೇಕ ಮಾಡ್ಕೋಬೇಕು. ಇದೇ ನವೆಂಬರ್ ಇಪ್ಪತ್ತೈದನೇ ತಾರೀಕು ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಷಷ್ಠಿ ತಿಥಿ ಪ್ರಾರಂಭ ಆಗುತ್ತೆ. ಇಪ್ಪತ್ತೇಳನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ಸರಿಯಾಗಿ ಷಷ್ಠಿ ತಿಥಿ ಮುಕ್ತಾಯ ಆಗುತ್ತೆ. ಅಂದರೆ ಮಧ್ಯರಾತ್ರಿ ಆಗಿರೋದ್ರಿಂದ ನಮಗೆ ಇಪ್ಪತ್ತೇಳನೇ ತಾರೀಕೆ ಲೆಕ್ಕ ಬರುತ್ತೆ. ಹಾಗಾಗಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಷಷ್ಠಿ ತಿಥಿ ಮುಕ್ತಾಯ ಆಗುತ್ತೆ. ಹಾಗಾಗಿ ನಮಗೆ ಪೂರ್ತಿ ದಿನ ಷಷ್ಠಿ ಲೆಕ್ಕ ಬರೋದು ಬುಧವಾರ ಇಪ್ಪತ್ತಾರನೇ ತಾರೀಕು. ಕಾರ್ತಿಕ ಅಮಾವಾಸ್ಯೆ ಆದಮೇಲೆ ಚತುರ್ದಶಿ, ಪಂಚಮಿ ಮತ್ತು ಷಷ್ಠಿ ಈ ಮೂರು ದಿನಗಳು ಕೂಡ ಚ ಷಷ್ಠಿ ಹಬ್ಬನ ಆಚರಣೆ ಮಾಡಲಾಗತ್ತೆ. ಅಂದರೆ ತುಂಬ ಕಡೆ ಚತುರ್ದಶಿಯಿಂದನೇ ಈ ಒಂದು ನಾಗರಕಲ್ಲು ಪೂಜೆಗಳನ್ನು ಶುರು ಮಾಡಿರ್ತಾರೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲೂ ಕೂಡ ಅಷ್ಟೇ ವಿಶೇಷವಾಗಿ ರಥೋತ್ಸವ ಎಲ್ಲ ಕೂಡ ನಡೆಯುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮನೇಲಿ ಪೂಜೆ ಮಾಡೋರು ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹ ಅಥವಾ ನಾಗರು ಇಲ್ಲ ಅಂತಂದರೆ ನೀವು ಗಣೇಶನ ಜೊತೆ ಶಿವಲಿಂಗನೂ ಕೂಡ ಇಟ್ಕೊಂಡು ಪೂಜೆ ಮಾಡ್ಬೋದು. ಶಿವನಿಗೆ ಪೂಜೆ ಮಾಡೋದ್ರಿಂದ ನಿಮಗೆ ಷಷ್ಠಿ ಪೂಜೆ ಮಾಡಿದಂಥ ಫಲ ಕೂಡ ಸಿಗುತ್ತೆ. ಯಾಕೆಂದರೆ ಶಿವನ ಕೊರಳಲ್ಲೇ ವಾಸುಕಿ ಇರೋದ್ರಿಂದ ನೀವು ಶಿವನಿಗೂ ಕೂಡ ಪೂಜೆ ಮಾಡ್ಬೋದು. ಇದೇ ರೀತಿ ಅಭಿಷೇಕ ಮಾಡಿ ಪೂಜೆ ಮಾಡ್ಬೋದು. ಹಾಲಿನ ಅಭಿಷೇಕ ಆದಮೇಲೆ ವಿಗ್ರಹಗಳನ್ನು ಶುದ್ಧವಾದ ನೀರಿನಿಂದ ತೊಳೆದು ಗಂಧ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಪೀಠದ ಮೇಲೆ ಇಡಬೇಕು. ದೇವ್ರ ಮನೆಯಲ್ಲೇ ನೀವು ಈ ರೀತಿ ಪೂಜೆ ಮಾಡಬಹುದು. ಗಣೇಶನಿಗೆ ಗರ್ಕೆ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಗೆ ತುಳಸಿ, ಕೆಂಪು ಹೂಗಳು ಇದನ್ನು ನೀವು ಪೂಜೆಗೆ ಉಪಯೋಗಿಸ್ಬೋದು. ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹ ಇಲ್ಲ ಅನ್ನೋರು ಶಿವಲಿಂಗನ ಇಟ್ಕೋಬೋದು. ಶಿವಲಿಂಗ ಇಟ್ಟು ಪೂಜೆ ಮಾಡೋರಾದರೆ ಬಿಲ್ವ ಪತ್ರೆಗಳನ್ನು ಉಪಯೋಗಿಸ್ಬೇಕು. ಹಾಗೆ ಶಿವಲಿಂಗಕ್ಕೆ ವಿಭೂತಿಯನ್ನು ಹಚ್ಚಬೇಕು. ಆದಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಆಗಲಿಲ್ಲ ಅಂತ ಅನ್ನೋರು ಬೆಳಗ್ಗೆ ಹತ್ತು ಗಂಟೆ ಒಳಗಾಗಿ ಕೂಡ ಮಾಡಬಹುದು. ಮನೆಯಲ್ಲಿ ಮತ್ತು ನಾಗರಕಲ್ಲ ಹತ್ರ ಪೂಜೆ ಎರಡೂ ಕೂಡ ಆದಷ್ಟು ಬೆಳಗ್ಗೆ ಏಳು ಗಂಟೆ ಒಳಗಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಆಗಲಿಲ್ಲ ಅಂದರೆ ಬೆಳಗ್ಗೆ ಹತ್ತು ಗಂಟೆ ಒಳಗಾಗಾದರೂ ಮಾಡಬಹುದು. ಆದರೆ ಈ ದಿನ ಉಪವಾಸ ಮಾಡೋದು ತುಂಬ ಒಳ್ಳೆಯದು. ಈ ರೀತಿ ಪ್ಲೇಟಲ್ಲಿ ಅಕ್ಕಿನ ಹಾಕಿ ಅದರಲ್ಲೇ ಇಡಬೇಕು ಅಂತೇನಿಲ್ಲ, ಒಂದು ಪೀಠದ ಮೇಲೂ ಕೂಡ ಹಾಗೇನೆ ಇಡಬಹುದು. ದೇವ್ರ ಮನೆಯಲ್ಲೇ ಇಟ್ಟು ಈ ರೀತಿ ಪೂಜೆ ಮಾಡಬಹುದು.
ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಾದ್ಮೇಲೆ ಗೆಜ್ಜೆ ವಸ್ತ್ರ, ಗರಿಕೆ, ತುಳಸಿ ಇದೆಲ್ಲನೂ ಕೂಡ ಇಟ್ಟು ಅಲಂಕಾರ ಮಾಡಬೇಕು. ಈ ದಿನ ಪೂಜೆಗೆ ಕೆಂಪು ಹೂಗಳನ್ನು ಉಪಯೋಗಿಸ್ಬೋದು. ಮರುಗ, ದವನ ಈ ರೀತಿ ಸುವಾಸನೆ ಭರಿತವಾದಂಥ ಪತ್ರಗಳನ್ನು ಅರ್ಚನೆ ಮಾಡೋದಕ್ಕೆ ಉಪಯೋಗಿಸ್ಕೋಬಹುದು. ಸುಬ್ರಹ್ಮಣ್ಯ ಸ್ವಾಮಿಗೆ ಸುವಾಸನೆ ಭರಿತವಾದಂಥ ಹೂಗಳು, ಪತ್ರೆಗಳು ತುಂಬಾನೇ ಇಷ್ಟ ಆಗುತ್ತೆ. ತುಪ್ಪದ ದೀಪಗಳನ್ನು ಹಚ್ಚಬೇಕು. ಅಲ್ಲದೆ ಇನ್ನೂ ಯಾರಾದರೂ ಕಾರ್ತಿಕ ಮಾಸದ ದೀಪಾರಾಧನೆಗಳನ್ನು ಮಾಡಿಲ್ಲ ಅಂದರೆ ಈ ದಿನ ಶಿವನ ದೇವಸ್ಥಾನ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಹಚ್ಚಬಹುದು. ಮಣ್ಣಿನ ದೀಪ ಹಚ್ಚೋರು ಆರು ದೀಪಗಳನ್ನು ಹಚ್ಚಿ, ತುಪ್ಪದ ದೀಪಗಳು ಆರು ಮಣ್ಣಿನ ತುಪ್ಪದ ದೀಪಗಳನ್ನು ಹಚ್ಚಿ ದೇವರಿಗೆ ಆರತಿ ಮಾಡಿ ತುಂಬಾನೇ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಈ ದಿನ ಮನೆಯಲ್ಲಿ ನಾನ್ ವೆಜ್ ಮಾತ್ರ ಮಾಡಬಾರ್ದು, ಮನೆಯವರು ಹೊರಗಡೆ ಕೂಡ ತಿನ್ನಬಾರ್ದು. ಈ ಒಂದು ನಿಯಮಗಳನ್ನು ಪಾಲಿಸ್ತಾ ಬನ್ನಿ, ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಆಗತ್ತೆ. ಈ ರೀತಿ ಪೂಜೆ ಸಿದ್ಧತೆ ಎಲ್ಲ ಮಾಡಿಕೊಂಡು ದೇವರ ಮುಂದೆ ತುಪ್ಪದ ದೀಪನ ಹಚ್ಚಬೇಕು. ಹಾಗೆ ನೀವು ಪ್ರತಿದಿನ ಹಚ್ಚುವಂಥ ಎರಡು ದೀಪಗಳನ್ನು ಕೂಡ ಹಚ್ಚಬೇಕು. ಆನಂತರ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಕೈಯಲ್ಲಿ ಅಕ್ಷತೆ, ಗರಿಕೆ, ತುಳಸಿ ಇದನ್ನೆಲ್ಲ ಇಟ್ಕೊಂಡು ಗಣಪತಿನ ಪ್ರಾರ್ಥನೆ ಮಾಡಿ, ಆನಂತರ ಸುಬ್ರಹ್ಮಣ್ಯ ಸ್ವಾಮಿನ ಪ್ರಾರ್ಥನೆ ಮಾಡ್ತಾ ಹೂವು ಮತ್ತೆ ಅಕ್ಷತೆ, ತುಳಸಿ ಇದನ್ನೆಲ್ಲ ಸುಬ್ರಹ್ಮಣ್ಯ ಸ್ವಾಮಿ ಹತ್ರ ಹಾಕಬೇಕು. ಈ ಒಂದು ಶುಭ ದಿನದಲ್ಲಿ ಯಥಾಶಕ್ತಿ ಚಂಪಾಷಷ್ಠಿ ಪೂಜೆನ ಮಾಡ್ತಾ ಇದ್ದೀನಿ, ಉಪವಾಸ ವ್ರತವನ್ನ ಮಾಡ್ತಾ ಇದ್ದೀನಿ. ನಮ್ಮ ಜೀವನದಲ್ಲಿ ಇರುವಂಥ ಅಡೆತಡೆಗಳು, ದೋಷಗಳೆಲ್ಲ ನಿವಾರಣೆ ಮಾಡಿ ನಮಗೆ ಏಳಿಗೆ ಅನ್ನೋದನ್ನ ಕೊಡು ಅಂತ ಕೇಳಿಕೊಂಡು ಆ ಅಕ್ಷತೆ ಮತ್ತೆ ಗರಿಕೆ, ತುಳಸಿ ಅದನ್ನೆಲ್ಲ ಸುಬ್ರಹ್ಮಣ್ಯ ಸ್ವಾಮಿ ಹತ್ರ ಹಾಕಬೇಕು. ಆನಂತರ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರುವಂಥ ಗಣಪತಿ ಮಂತ್ರನ ಹೇಳ್ಕೊಳ್ಳಿ, ಮನೆ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಶಿವ ಪಾರ್ವತಿಯನ್ನ ಸ್ಮರಣೆ ಮಾಡ್ಕೊಳ್ತಾ ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಹಸ್ತಂ ಚ ಮಂಗಳಂ ಪ್ರಣಮಾಮ್ಯಹಂ. ಈ ಮಂತ್ರನ ಸ್ಕ್ರೀನ್ ಮೇಲೂ ಹಾಕಿದ್ದೀನಿ ಮತ್ತೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಕೊಟ್ಟಿರ್ತೀನಿ. ಈ ಮಂತ್ರನ ಹನ್ನೆರಡು ಸಲ ಅಥವಾ ನೂರ ಎಂಟು ಸಲ ಹೇಳ್ಕೊಳ್ಳಿ. ನಿಮ್ಮ ಸಮಯ ಹೇಗಿರುತ್ತೋ ಹಾಗೆ ಮಾಡ್ಕೊಳ್ಳಿ. ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಅಷ್ಟೋತ್ತರ ಕೂಡ ಮಾಡ್ಕೋಬಹುದು. ತುಳಸಿಯಿಂದ, ಪತ್ರೆಗಳಿಂದ ಅಥವಾ ಯಾವುದೇ ಕೆಂಪು ಹೂಗಳಿಂದ ನೀವು ಅರ್ಚನೆ ಮಾಡ್ಕೊಳ್ತಾ ಸುಬ್ರಹ್ಮಣ್ಯ ಸ್ವಾಮಿಯ ಅಷ್ಟೋತ್ತರ ಕೂಡ ಹೇಳ್ಕೋಬಹುದು. ಅದಾದ್ಮೇಲೆ ನೈವೇದ್ಯವನ್ನು ಅರ್ಪಿಸಬೇಕು. ಹಸಿ ಹಾಲು ಅಥವಾ ಬಾಳೆಹಣ್ಣು ಇದನ್ನ ನೈವೇದ್ಯ ಮಾಡಿ ಆನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು. ಮನೆಯಲ್ಲಿ ಈ ರೀತಿ ಪೂಜೆ ಎಲ್ಲ ಆದಮೇಲೆ ನೀವು ನಾಗರಕಲ್ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಬರಬೇಕು. ತುಂಬಾನೇ ವಿಶೇಷ. ನಿಮ್ಮ ಮನೆ ಹತ್ರ ನಾಗರಕಲ್ಗಳಿಲ್ಲ ಅಂದರೆ ನೀವು ಮನೆಯಲ್ಲೇ ಇದಿಷ್ಟು ಪೂಜೆ ಮಾಡಿದ್ರೆ ಸಾಕು. ಆದರೆ ಈ ದಿನ ಮಾತ್ರ ಉಪವಾಸ ವ್ರತ ಮಾಡಿ ತುಂಬಾನೇ ಒಳ್ಳೆಯದು. ಚರ್ಮಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆ ಇರೋರು, ನರಗಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರೋರು, ಮಕ್ಕಳಲ್ಲಿ ಎಷ್ಟೇ ಕಷ್ಟಪಟ್ಟು ಓದಿದ್ರು, ದುಡಿತಾ ಇದ್ರು ಜೀವನದಲ್ಲಿ ಏಳಿಗೆ ಅನ್ನೋದಾಗ್ತಾ ಇಲ್ಲ. ಮುಂದೆ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕು, ಮತ್ತು ಸಂತಾನ ಫಲ, ಮದುವೆ ನಿಧಾನ ಆಗ್ತಾ ಇದೆ, ಯಾವುದೇ ರೀತಿ ಜಾತಕದಲ್ಲಿ ದೋಷಗಳಿದ್ರು, ಸರ್ಪದೋಷ, ಕಾಳಸರ್ಪದೋಷ, ಪಿತೃದೋಷ ಇಂಥದ್ದೆಲ್ಲ ಕೂಡ ನಿವಾರಣೆ ಆಗುತ್ತೆ. ಒಂದೇ ಸಲ ಪೂಜೆ ಮಾಡಿದರೆ ಮಾತ್ರ ನಿವಾರಣೆ ಆಗುತ್ತೆ ಅಂತಲ್ಲ, ನೀವು ಇವತ್ತು ಸಂಕಲ್ಪ ಮಾಡಿಕೊಂಡು ಆರು ಷಷ್ಠಿ, ಎಂಟು ಅಥವಾ ಹನ್ನೆರಡು ಅಥವಾ ನಾನು ಯಾ ಪ್ರತಿ ತಿಂಗಳು ಕೂಡ ಮಾಡ್ತಾ ಹೋಗ್ತೀನಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಮಾಡ್ತಾ ಬನ್ನಿ. ಪ್ರತಿ ಷಷ್ಠಿಗೂ ಉಪವಾಸ ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ಆ ಒಂದು ದಿನ ಈರುಳ್ಳಿ ಬೆಳ್ಳುಳ್ಳಿ ತಿನ್ನದೇ ಇದ್ದರೆ ಸಾಕು ಅಷ್ಟೆ.
ಈರುಳ್ಳಿ ಬೆಳ್ಳುಳ್ಳಿನ ಉಪಯೋಗಿಸದೆ ಅಡುಗೆ ಮಾಡಿಕೊಂಡು ಮನೇಲಿ ಊಟ ಮಾಡುವಂಥದ್ದು. ಈ ರೀತಿ ಮಾಡಿದ್ರು ಕೂಡ ಒಳ್ಳೆಯದು. ಮತ್ತು ಈ ಒಂದು ದಿನ ಮನೆಯಲ್ಲಿ ನಾನ್ ವೆಜ್ ಮಾಡಬಾರ್ದು, ಮನೆಯವ್ರು ಯಾರು ಹೊರಗಡೆ ಕೂಡ ತಿನ್ನಬಾರ್ದು. ಷಷ್ಠಿ ಯಾವುದೇ ವಾರ ಬಂದರೂ ಕೂಡ ನೀವು ಇದೊಂದನ್ನು ಪಾಲಿಸಿ, ಮತ್ತೆ ಆ ದಿನ ಬ್ರಹ್ಮಚರ್ಯ ಕೂಡ ಪಾಲಿಸ್ಬೇಕು. ಒಂದು ವರ್ಷ ನೀವು ಈ ರೀತಿ ಕಟ್ಟುನಿಟ್ಟಾಗಿ ಪಾಲಿಸ್ಕೊಂಡು ಬಂದರೆ ಸಾಕು, ಸಾಕಷ್ಟು ಜೀವನದಲ್ಲಿ ಬದಲಾವಣೆಗಳಾಗತ್ತೆ. ಏನಾದರೂ ಸಮಸ್ಯೆಗಳಿದ್ರೆ ಅದಕ್ಕೊಂದು ಪರಿಹಾರಕ್ಕೂ ಕೂಡ ನಮಗೆ ದಾರಿ ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಜೀವನದಲ್ಲಿ ಷಷ್ಠಿ ಪೂಜೆ, ಸಂಕಷ್ಟಹರ ಚತುರ್ಥಿ ಪೂಜೆ, ಮತ್ತು ಪ್ರದೋಷ ಪೂಜೆ, ಹುಣ್ಣಿಮೆ ಪೂಜೆ ಇವೆಲ್ಲ ಕೂಡ ಸಣ್ಣ ಸಣ್ಣ ಸುಲಭವಾಗಿ ಮಾಡ್ಕೊಳ್ಬಹುದಾದಂಥ ಪರಿಹಾರ ಪೂಜೆಗಳು. ಹಾಗಾಗಿ ಸಾಧ್ಯವಾದವರು ಈ ದಿನ ಶುರು ಮಾಡಿ, ಷಷ್ಠಿ ಪೂಜೆನ ಶುರು ಮಾಡಿ, ಖಂಡಿತವಾಗ್ಲೂ ಜೀವನದಲ್ಲಿ ಒಳ್ಳೆ ರೀತಿಯಲ್ಲಿ ಬದಲಾವಣೆ ಆಗುತ್ತೆ. ಈಗ ಮನೇಲಿ ಈ ರೀತಿ ಪೂಜೆ ಮಾಡ್ಕೊಂಡ್ರಿ ಅಲ್ವಾ, ಇನ್ನು ನಾಗರಕಲ್ ಹತ್ರ ಯಾವ ರೀತಿ ಪೂಜೆ ಮಾಡಬೇಕು ಬನ್ನಿ ತೋರಿಸ್ಕೊಡ್ತೀನಿ. ನೋಡಿ, ನಾಗರಕಲ್ ಪೂಜೆಗೆ ಹೋಗೋದಕ್ಕಿಂತ ಮೊದಲು ಈ ರೀತಿ ಪೂಜಾ ಸಾಮಗ್ರಿಗಳನ್ನ ಸಿದ್ಧ ಮಾಡ್ಕೋಬೇಕು. ಒಂದು ತಾಮ್ರದ ಚೆಂಬಲ್ಲಿ ನೀರು ತಗೋಬೇಕು. ಹಾಗೆ ಪೂಜಾ ಸಾಮಗ್ರಿಗಳೆಲ್ಲ ಗೆಜ್ಜೆ ವಸ್ತ್ರ, ಅರಿಶಿಣ, ಕುಂಕುಮ, ಊದ್ಬತ್ತಿ, ಕರ್ಪೂರ, ಎಲೆ ಅಡಿಕೆ, ಬಾಳೆಹಣ್ಣು, ಹೂವು ಮತ್ತು ಇದನ್ನೆಲ್ಲ ತಗೊಂಡು ಹೋಗಬೇಕು. ಅಲ್ಲಿ ನೈವೇದ್ಯಕ್ಕೆ ಎಲೆ ಅಡಿಕೆ ಬಾಳೆಹಣ್ಣು ಇಟ್ಟರೆ ಸಾಕು, ಅಥವಾ ಸಕ್ಕರೆ, ಕಡಲೆ ಈ ರೀತಿ ತಗೊಂಡು ಹೋದರೆ ಅದನ್ನು ಅಲ್ಲಿ ಹಾಕೋದ್ರಿಂದ ಅಲ್ಲಿರೋ ಇರುವೆಗಳಿಗೂ ಕೂಡ ಅದು ಆಹಾರ ಆಗುತ್ತೆ. ಹಸಿ ಹಾಲು, ತುಪ್ಪ ಇದನ್ನೆಲ್ಲ ತಗೊಂಡು ಹೋಗಬೇಕು. ಮೊದಲು ನಾಗರಕಲ್ಗಳಿಗೆ ನೀರನ್ನು ಪ್ರೋಕ್ಷಣೆ ಮಾಡಬೇಕು. ಆ ನಂತರ ಹಾಲು ತುಪ್ಪವನ್ನು ಹಾಕಬೇಕು. ಆಮೇಲೆ ನಮಸ್ಕಾರ ಮಾಡಿಕೊಂಡು ಗಣೇಶನ ಪ್ರಾರ್ಥನೆ ಮಾಡ್ತಾ ನವನಾಗ ಸ್ಮರಣೆಯನ್ನು ಮಾಡಬೇಕು. ಆ ಮಂತ್ರ ಕೂಡ ಇಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ಅದನ್ನು ಹೇಳ್ಕೊಳ್ಳಿ. ಆ ನಂತರ ನೀವು ಮತ್ತೆ ನೀರನ್ನು ಪ್ರೋಕ್ಷಣೆ ಮಾಡಿ ಚೆನ್ನಾಗಿ ತೊಳೆದು, ಅಂದರೆ ಪೂರ್ತಿಯಾಗಿ ತೊಳೆಯೋಷ್ಟು ನೀರು ನೀವು ತೊಗೊಂಡೋಗಿಲ್ಲ ಅಂದರೂ ಪರವಾಗಿಲ್ಲ, ಸ್ವಲ್ಪ ನೀವು ತೊಗೊಂಡೋಗಿರೋ ನೀರಿನಲ್ಲೇ ನೀರನ್ನ ಮತ್ತೆ ನಾಗರಕಲ್ಗಳ ಮೇಲೆ ಪ್ರೋಕ್ಷಣೆ ಮಾಡಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಗೆಜ್ಜೆ ವಸ್ತ್ರ ಏರಿಸಿ ಹೂಗಳನ್ನೆಲ್ಲ ಇಟ್ಟು ಎರಡು ದೀಪಗಳನ್ನು ಹಚ್ಚಬೇಕು. ತುಪ್ಪದ ದೀಪ ಅಥವಾ ಸಾಸಿವೆ ಎಣ್ಣೆನ ಹಾಕಿ ಮಣ್ಣಿನ ದೀಪ ಹಚ್ಚೋದು ಈ ರೀತಿ ಕೂಡ ಮಾಡ್ಬೋದು. ಎಲೆ ಅಡಿಕೆ, ಬಾಳೆಹಣ್ಣು ಎಲ್ಲನೂ ಕೂಡ ಇಟ್ಟು ನೀವು ಊದ್ಬತ್ತಿ ಬೆಳಗಿ ಕರ್ಪೂರನ ಬೆಳಗಿ ಪೂಜೆ ಮಾಡಿಕೊಂಡು ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ಹನ್ನೆರಡು ಪ್ರದಕ್ಷಿಣೆಯನ್ನು ಹಾಕಬೇಕು. ಆರು ಅಥವಾ ಹನ್ನೆರಡು ಪ್ರದಕ್ಷಿಣೆಯನ್ನು ಹಾಕ್ಬೋದು. ಆ ನಂತರ ಆ ಅಕ್ಷತೆಯನ್ನು ನಾಗರಕಲ್ಗಳ ಮೇಲೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಜೀವನದಲ್ಲಿ ಜಾತಕಗಳಲ್ಲಿ ಏನೇ ದೋಷ ಇದ್ದರೂ, ಶಾಪಗಳಿದ್ರು ಅದನ್ನೆಲ್ಲ ನಿವಾರಣೆ ಮಾಡಿ ಅಂತ ಕೇಳಿಕೊಂಡು ನಮಸ್ಕಾರ ಮಾಡಿ ಐದು ನಿಮಿಷ ಅಲ್ಲೇ ಕೂತ್ಕೊಳ್ಳಿ. ನೀವೇನಾದರೂ ಹೆಚ್ಚಿಗೆ ಎಲೆ ಅಡಿಕೆ ಬಾಳೆಹಣ್ಣು ತೊಗೊಂಡು ಹೋಗಿದ್ರೆ ಅಲ್ಲಿ ನಿಮ್ಮ ಹಾಗೆ ಪೂಜೆಗೆ ಬಂದಿರುವಂಥ ಒಂದು ಇಬ್ಬರಿಗಾದ್ರೂ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಕೊಟ್ಟು ಆಶೀರ್ವಾದ ತಗೊಳ್ಳಿ. ಸ್ನೇಹಿತರೆ, ಇದಿಷ್ಟು ಸರಳವಾಗಿ ಮಾಡುವಂಥ ಷಷ್ಠಿ ಪೂಜೆ ವಿಧಾನ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?